ರಾಜ್ಯಮಟ್ಟದಲ್ಲಿ ದಾವಣಗೆರೆ ಜಿಲ್ಲೆಯ ಕೀರ್ತಿ ಹೆಚ್ಚಿಸಿದ N S. Nagaraj Rao. Ballari Veterans Athletics Association ವತಿಯಿಂದ Veterans Athletics Association of Karnataka ಸಂಯೋಜಿತವಾಗಿ November 22 ಮತ್ತು 23ರಂದು ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆದ 45ನೇ ರಾಜ್ಯಮಟ್ಟದ ವೆಟರನ್ಸ್ ಅಥ್ಲೆಟಿಕ್ಸ್ ಕ್ರೀಡಾಕೂಟದಲ್ಲಿ ದಾವಣಗೆರೆ ಜಿಲ್ಲೆಯ ತಾವರೆಕೆರೆ ಗ್ರಾಮದ ಹಿರಿಯ ಅಥ್ಲೀಟ್ ಎನ್.ಎಸ್. ನಾಗರಾಜ್ ರಾವು ಅತ್ಯುನ್ನತ ಸಾಧನೆ ಮಾಡಿ ಜಿಲ್ಲೆಯ ಕೀರ್ತಿಯನ್ನ ಮತ್ತಷ್ಟು ಎತ್ತಿ ಹಿಡಿದಿದ್ದಾರೆ. 75 ವರ್ಷ ಮೇಲ್ಪಟ್ಟವರ ವಿಭಾಗದಲ್ಲಿ ಸ್ಪರ್ಧಿಸಿದ್ದ ಎನ್.ಎಸ್. ನಾಗರಾಜು ಅವರು ಎತ್ತರ ಜಿಗಿತದಲ್ಲಿ ಪ್ರಥಮ ಸ್ಥಾನ, ಉದ್ದ ಜಿಗಿತದಲ್ಲಿ ಪ್ರಥಮ ಸ್ಥಾನ ಮತ್ತು ಜಾವೆಲಿನ್ ಎಸೆತದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದು 4x100 metre ರಿಲೇಯ ಓಟದಲ್ಲಿ ದ್ವಿತೀಯ ಸ್ಥಾನವನ್ನು ಗಳಿಸುವ ಮೂಲಕ ನಾಲ್ಕು ವಿಭಾಗಗಳಲ್ಲಿ ಪದಕ ಭಾಜನರಾಗಿದ್ದಾರೆ. ಹಿರಿಯರ ವಿಭಾಗದಲ್ಲಿ ಸಾಧನೆ ದಾಖಲಿಸಿರುವುದು ದಾವಣಗೆರೆ ಜಿಲ್ಲೆಯ ಗೌರವವನ್ನು ರಾಜ್ಯಮಟ್ಟದಲ್ಲಿ ಹೆಚ್ಚಿಸಿದೆ. ಚನ್ನಗಿರಿ ತಾಲೂಕು ಮತ್ತು ತಾವರೆಕೆರೆ ಪ್ರದೇಶದ ಸಮಸ್ತ ಜನತೆ ಎನ್.ಎಸ್. ನಾಗರಾಜುರವರ ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಇದೇ ರೀತಿ ಸಾಧನೆ ಮಾಡುತ್ತಾರೆ. ಇವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ಬ್ಯೂರೋ ರಿಪೋರ್ಟ್ ದೇವರಾಜ್ ಕೆನೆಯಲ್ಲಿ ಹಂಕ್ಲು, PrajaPower TV, ದಾವಣಗೆರೆ.
ನನ್ನ ಹೆಸರು ನಾಗರಾಜರಾವ್ ಅಂತೇಳಿ. ನಾನು ವಾಸ ಮಾಡ್ತಾ ತಾವರೆಕೆರೆ, ದಾವಣಗೆರೆ ಜಿಲ್ಲೆ ತಾವರೆಕೆರೆಯಲ್ಲಿ. ನಾನು ವೃತ್ತಿಯಲ್ಲಿ ವ್ಯವಸಾಯಗಾರ. ನಾನು ಈ ವರ್ಷ 21, 22, 23ರಲ್ಲಿ ನಡೆದಂತಹ ಬಳ್ಳಾರಿಯಲ್ಲಿ ಹಿರಿಯರ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದು. ನಾನು ಲಾಂಗ್ ಜಂಪ್, ಉದ್ದ ಜಿಗಿತ ಮತ್ತು ಎತ್ತರ ಜಿಗಿತದಲ್ಲಿ ಬಂಗಾರದ ಪದಕವನ್ನು ಹಾಗೂ ಬೆಳ್ಳಿಯ ಪದಕ, ರಿಲೇ ಬೆಳ್ಳಿಯ ಪದಕ, ಆಮೇಲೆ ಜಾವ್ಲಿನ್ ಥ್ರೋನಲ್ಲಿ ಎರಡನೇ ಪದಕವನ್ನು ಪಡೆದಿರುತ್ತೇನೆ.